Congress power fight ನ ಸ್ಫೋಟಕವಾದಂತಹ ಸುದ್ದಿ ಇದು. ಕೆಪಿಸಿಸಿ ಅಧ್ಯಕ್ಷರ ಆಯ್ಕೆಗೆ ಹಾಗಾದ್ರೆ ಮುಹೂರ್ತ ಫಿಕ್ಸ್ ಆಯ್ತಾ? ಕೆಪಿಸಿಸಿ ಅಧ್ಯಕ್ಷರ ಆಯ್ಕೆ ಬಗ್ಗೆ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ಕೆಪಿಸಿಸಿ ಅಧ್ಯಕ್ಷರ ಆಯ್ಕೆಗೆ ಮುಹೂರ್ತ ಫಿಕ್ಸ್ ಆಗೇ ಬಿಡ್ತಾ? ಬಜೆಟ್ ಬಳಿಕ ಕೆಪಿಸಿಸಿ ಅಧ್ಯಕ್ಷ ಆಯ್ಕೆ ನಿಶ್ಚಿತಾನ? ಹಾಗಾದ್ರೆ ಕೆಪಿಸಿಸಿ ಅಧ್ಯಕ್ಷರ ಆಯ್ಕೆ ಬಗ್ಗೆ ಇರುವಂತಹ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ ಇದು. ಏಳನೇ ತಾರೀಕು ಬಜೆಟ್ ಇದೆ, ಮಾರ್ಚ್ ಏಳನೇ ತಾರೀಕು. ಬಜೆಟ್ ನ ನಂತರ ಕೆಪಿಸಿಸಿ ಅಧ್ಯಕ್ಷ ಆಯ್ಕೆ ನಿಶ್ಚಿತ. ಕೆಪಿಸಿಸಿ ಹುದ್ದೆ ಮೇಲೆ ಪಕ್ಷದಲ್ಲಿ ಹಲವರು ಕಣ್ಣಿಟ್ಟಿದ್ದಾರೆ. ಸಿಎಂ ಬಣ, ಡಿಕೆಶಿ ಬಣದ ಮಧ್ಯೆ ಹುದ್ದೆಗಾಗಿ ಪೈಪೋಟಿ ನಡೀತಾ ಇದೆ. ಈ ಮಧ್ಯೆ ಯಾರಿಗೆ ಕೆಪಿಸಿಸಿ ಪಟ್ಟ ಸಿಗುತ್ತೆ ಅನ್ನುವಂತ ದೊಡ್ಡ ಕುತೂಹಲ ಇದೆ. ಕೆಪಿಸಿಸಿ ಅಧ್ಯಕ್ಷರ ಆಯ್ಕೆ ಹಾಗಾದ್ರೆ ಬಜೆಟ್ ಬಳಿಕ ಆಗತ್ತಾ? ಕೆಪಿಸಿಸಿ ಆಯ್ಕೆ ವಿಚಾರದಲ್ಲಿ ಹೈಕಮಾಂಡ್ ಹಾಗಾದ್ರೆ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದೆ? ಹೊಸ ಅಧ್ಯಕ್ಷರ ಆಯ್ಕೆ ಆದ್ರೆ ಅಸಮಾಧಾನ ಉಲ್ಬಣ ಆಗೋ ಸಾಧ್ಯತೆ ಇದೆ, ಅದು ನಿಶ್ಚಿತ ಸಹ. ಆಕಾಂಕ್ಷಿಗಳ ಬೇಸರ ಹೆಚ್ಚಾದ್ರೆ ತಣಿಸೋದ್ ಹೇಗೆ? ಸಿಎಂ ಬಣ, ಡಿಕೆಶಿ ಬಣ ಇಬ್ಬರಿಗೂ ಸಹ ಹಾಗಾದ್ರೆ ಸಿಗಲ್ವಾ ಈ ಅಧ್ಯಕ್ಷ ಹುದ್ದೆ? ಇಬ್ಬರ ಜಗಳದಿಂದ ಮೂರನೇ ವ್ಯಕ್ತಿಗೆ ಕೆಪಿಸಿಸಿ ಪಟ್ಟ ಒಲಿಯುವಂತಹ ಸಾಧ್ಯತೆ ಇದೆ. ಬಣದಲ್ಲಿ ಗುರುತಿಸಿಕೊಳ್ಳದ ನಾಯಕರಿಗೆ ಹಾಗಾದ್ರೆ ಕೆಪಿಸಿಸಿ ಪಟ್ಟ ಒಲಿಯುತ್ತ? ಎರಡು ಬಣ ಇದೆ, ಎರಡು ಬಣದಲ್ಲಿ ಯಾರಿಗೇ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟರು ಸಹ ಮತ್ತೊಂದು ಬಣ ಬೇಸರ ಮಾಡ್ಕೊಳ್ಳುತ್ತೆ. ಅವರ ಅಸಮಾಧಾನವನ್ನ ಶಮನ ಮಾಡೋದು ಹೈಕಮಾಂಡ್ಗೆ ದೊಡ್ಡ ಚಾಲೆಂಜ್ ಆಗುತ್ತೆ. ಹಾಗಾಗಿ ಎರಡು ಬಣದಲ್ಲಿ ಗುರುತಿಸಿಕೊಳ್ಳದ ನಾಯಕರಿಗೆ ಹಾಗಾದ್ರೆ ಕೆಪಿಸಿಸಿ ಪಟ್ಟ ಒಲಿಯುತ್ತ? ಯಾವ ರೀತಿಯಾಗಿ ಹೈಕಮಾಂಡ್ ಹಾಗಾದ್ರೆ ಪ್ಲಾನ್ ಮಾಡ್ಕೊಂಡಿದೆ? ಕೆಪಿಸಿಸಿ ಹೊಸ ಅಧ್ಯಕ್ಷ ಸ್ಥಾನಕ್ಕೆ ಯಾರನ್ನ ಹಾಗಾದ್ರೆ ಆಯ್ಕೆ ಮಾಡಿಕೊಳ್ಳಲಾಗತ್ತೆ? ಹೈಕಮಾಂಡ್ ನ ಪ್ಲಾನ್ ಏನು? ಹೈಕಮಾಂಡ್ ನಿಷ್ಠರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಸಿಗುತ್ತಾ ಹಾಗಾದ್ರೆ? ಈಶ್ವರ್ ಖಂಡ್ರೆ, ಶರಣಪ್ರಕಾಶ್ ಪಾಟೀಲ್ ಹೆಸರು ಸಹ ರೇಸ್ನಲ್ಲಿದೆ. ಯಾರ ಬಣದಲ್ಲೂ ಸಹ ಈ ಇಬ್ಬರೂ ನಾಯಕರು ಗುರುತಿಸಿಕೊಂಡಿಲ್ಲ. ಮಲ್ಲಿಕಾರ್ಜುನ ಖರ್ಗೆಗೆ ಖಂಡ್ರೆ ಹಾಗೆ ಶರಣಪ್ರಕಾಶ್ ಅವರ ಮೇಲೆ ಒಲವಿದೆ. ಇವರಿಬ್ಬರ ಹೆಸರು ಸಹ ರೇಸ್ನಲ್ಲಿರೋದ್ರಿಂದಾಗಿ ಇವರಿಬ್ಬರಲ್ಲಿ ಯಾರನ್ನಾದ್ರೂ ಆಯ್ಕೆ ಮಾಡೋ ಸಾಧ್ಯತೆ ಇದೆಯಾ? ಹೈಕಮಾಂಡ್ಗೆ ನಿಷ್ಠರಾಗಿದ್ದಾರೆ ಸಚಿವ ಈಶ್ವರ್ ಖಂಡ್ರೆ ಅವರು. ಪಕ್ಷದ ನಿಷ್ಠೆಗೆ ಮಣೆ ಹಾಕೋದಕ್ಕೆ ಹೈಕಮಾಂಡ್ ನಿರ್ಧಾರ ಮಾಡಿದ್ಯಾ? ಬಜೆಟ್ ಬಳಿಕ ಇಬ್ಬರಲ್ಲಿ ಒಬ್ಬರಿಗೆ ಹಾಗಾದ್ರೆ ಪಟ್ಟ ಫಿಕ್ಸ್. ಆಪ್ತರ ಮುಂದೆ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಖರ್ಗೆ ಚರ್ಚೆ ಸಹ ನಡೆಸಿದ್ರು. ಹಾಗಾದ್ರೆ ಬಜೆಟ್ ನಂತರ ಅಧ್ಯಕ್ಷರ ಬದಲಾವಣೆ ನಿಶ್ಚಿತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.